ಹಾಯ್, ಹಲೋ, ನಮಸ್ತೆ. Welcome to my YouTube channel PrabhuIQ. PrabhuIQ YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ಟೂಡೆಂಟ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ ಭಾರತದಲ್ಲಿನ ಅತಿ ಮುಖ್ಯವಾದಂಥ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಅದು ಹೇಗೆ ಅಂದರೆ ಆನಿಮೇಶನ್ ಮುಖಾಂತರ, ಥ್ರೂ ಇಂಡಿಯನ್ ಮ್ಯಾಪ್ ಥ್ರೂ, ಜೊತೆಗೆ ಪ್ರತಿಯೊಂದು ರಾಜ್ಯದಲ್ಲಿರುವಂಥ ಇಂಪಾರ್ಟೆಂಟ್ ಉದ್ಯಾನವನಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ, let start ಮಾಡೋಣ. ಸೊ ನೋಡಿ, ಭಾರತದಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ನಾವು ಸ್ವಲ್ಪ ಡಿಸ್ಕಷನ್ ಮಾಡೋಣ. ಹಿನ್ನೆಲೆ ಏಕೆ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. ಸೊ ನೋಡಿ, ಭಾರತದಲ್ಲಿ ನೂರಕ್ಕೂ ಹೆಚ್ಚು ರಾಷ್ಟ್ರೀಯ ಉದ್ಯಾನಗಳು ಇವೆ. ಸೊ ಕಂಪ್ಲೀಟಾಗಿ ನೋಡೋ ಅವಶ್ಯಕತೆ ಇಲ್ಲ. ಅದರಲ್ಲಿ ಅಪರೂಪ ಮತ್ತು ಅದ್ಭುತ ವನ್ಯಜೀವಿಗಳ ಸಂರಕ್ಷಣೆ ಮಾಡುತ್ತದೆ. ಯಾಕಂದರೆ ಸುಂದರ್‌ಬನ್ಸ್ ಶಾನ್ ರಾಯಲ್ ಬೆಂಗಾಲ್ ಹುಲಿಯಿಂದ Kaziranga ಇದೆಲ್ಲಿದೆ ಅಂದರೆ ಅಸ್ಸಾಂವರೆಗೂ ನಾವೇನು ಮಾಡ್ತಾ ಇದ್ದೇವೆ, ವಿವಿಧತೆಯನ್ನು ಕಾಣ್ತೇವೆ. ಹಾಗಾಗಿ ನಮ್ಮ ರಾಷ್ಟ್ರೀಯ ಉದ್ಯಾನಗಳು ವಿಸ್ಮಯಗಳಿಂದ ತುಂಬಿರುತ್ತದೆ. ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಉದ್ಯಾನಗಳ ಮಹತ್ವ ಏನು ಸರ ಅಂದರೆ, ರಾಷ್ಟ್ರೀಯ ಉದ್ಯಾನಗಳು ನಮ್ಮ ಪರಿಸರವನ್ನು ಸಂರಕ್ಷಿಸಲು, ಅಪಾಯದಲ್ಲಿರುವ ಪ್ರಾಣಿಗಳನ್ನು ರಕ್ಷಿಸಲು ಮತ್ತು ಪರಿಸ್ಥಿತಿಜನ್ಯ ಸಮತೋಲನವನ್ನು ಕಾಪಾಡಲು ಪ್ರಮುಖ ಪಾತ್ರ ವಹಿಸುತ್ತವೆ. ಹಾಗಾಗಿ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಏನು ಮಾಡೋಣ, ಭಾರತದಲ್ಲಿನ ಪ್ರಮುಖ ರಾಷ್ಟ್ರೀಯ ಉದ್ಯಾನಗಳು, ಅವುಗಳ ವಿಶೇಷತೆಗಳ ಬಗ್ಗೆ ಹಂಚ್ಕೊಳ್ಳೋಣ. ಅದ್ರ ಜೊತೆಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಒಂದಿಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ, ಅದರ ಬಗ್ಗೆ ಮಾಹಿತಿಗಳನ್ನು ಹಂಚ್ಕೊಳ್ಳೋಣ. ಓಕೆ, ಏನು ಮಾಡೋಣ, ಪ್ರತಿಯೊಂದು ಏನು ರಾಜ್ಯದಲ್ಲಿರುವಂಥ ಇಂಪಾರ್ಟೆಂಟ್, ಹಾಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಉದ್ಯಾನಗಳಿವೆ. ನಾವು ರಾ ಪ್ರೀವಿಯಸ್ ಇಯರ್ ಬಂದಿರುವಂಥ ಕ್ವಶನ್ಗಳ ಬಗ್ಗೆ ನೋಡ್ಕೊತಾ ಪ್ರತಿ ರಾಜ್ಯದಲ್ಲಿರುವಂಥ ಇಂಪಾರ್ಟೆಂಟ್ ರಾಷ್ಟ್ರೀಯ ಉದ್ಯಾನಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. Let start ಮಾಡೋಣ. ಫಸ್ಟ್ ನೋಡಿ, ಯಾವ ರಾಜ್ಯಕ್ಕೆ ಹೋಗೋಣ ಅಂದರೆ ಫಸ್ಟು ಉತ್ತರಾಖಂಡ ರಾಜ್ಯಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಉತ್ತರಾಖಂಡ ರಾಜ್ಯ ನೋಡಿ, ಮ್ಯಾಪಲ್ಲಿ ಕಾಣ್ತಾ ಇದೆ ನಿಮಗೆ ಉತ್ತರಾಖಂಡ. ಸೊ ಈ ರಾಜ್ಯದಲ್ಲಿ ಬರುವಂಥ ಇಂಪಾರ್ಟೆಂಟ್ ಉದ್ಯಾನವನಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆ, let's ನೋಡಿ, ಇವಾಗ ಉತ್ತರಾಖಂಡ ರಾಜ್ಯದಲ್ಲಿ ಬರೋಂಥದ್ದು ಇಂಪಾರ್ಟೆಂಟ್ ಯಾವುದು ಉತ್ತರಾಖಂಡ ರಾಜ್ಯದಲ್ಲಿ? ಸೊ ಫಸ್ಟ್ ನೋಡಿ, JimCorbett ರಾಷ್ಟ್ರೀಯ ಉದ್ಯಾನವನ ಮೋಸ್ಟ್ ಇಂಪಾರ್ಟೆಂಟ್, ಅತಿ ಹಳೆಯದಾದಂಥ ರಾಷ್ಟ್ರೀಯ ಉದ್ಯಾನ, ಭಾರತದ ಪುರಾತನ ಯಾವ್ದಂತ ಅಂದರೆ JimCorbett ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಉತ್ತರಾಖಂಡ ರಾಜ್ಯ. ನಂತರ ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಮತ್ತು ರಾಜಾಜಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಗಂಗೋತ್ರಿ ರಾಷ್ಟ್ರೀಯ ಉದ್ಯಾನವನ. ಅದರ ಜೊತೆಗೆ Valley of Flower most important, ತುಂಬ ಸರಿ ಎಕ್ಸಾಮಿನೇಷನಲ್ಲಿ ಕೇಳಿದ್ದಾನೆ. Valley of Flowers National Park ಕೂಡ ಉತ್ತರಾಖಂಡ ರಾಜ್ಯದಲ್ಲಿ. ಇವೆ ನೋಡಿ, ಉತ್ತರಾಖಂಡ ರಾಜ್ಯದನ್ನು ನೀವು ಸಪ್ರೇಟ್ ನೋಟಲ್ಲಿ ನೋಟ್ ಮಾಡ್ಕೊಳ್ಳಿ. ಉತ್ತರಾಖಂಡ ರಾಜ್ಯದ ಬಗ್ಗೆ ಈ ಐದು ಪ್ರಮುಖ ಏನದ ಉದ್ಯಾನವನಗಳು ಉತ್ತರಾಖಂಡ ರಾಜ್ಯದಲ್ಲಿ ಬರುತ್ತೆ.
I hope clear ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ನಿಮ್ಮ ನೆಕ್ಸ್ಟ್ ಯಾವ ರಾಜ್ಯಕ್ಕೆ ಹೋಗೋಣ ಅಂದರೆ ಅಸ್ಸಾಂ ರಾಜ್ಯ. ಅಸ್ಸಾಂ ರಾಜ್ಯದಲ್ಲಿ ಬರೋಂಥ ಇಂಪಾರ್ಟೆಂಟ್ ಉದ್ಯಾನವನಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆ, ನೆಕ್ಸ್ಟ್ ನೋಡಿ, ಅಸ್ಸಾಂ ರಾಜ್ಯದಲ್ಲಿ ಬರೋಂಥ ರಾಷ್ಟ್ರೀಯ ಉದ್ಯಾನವನಗಳು. ಫಸ್ಟು ದಿಬ್ರು ಸೈಖೋವಾ ರಾಷ್ಟ್ರೀಯ ಉದ್ಯಾನವನ. ಅದ್ರ ಜೊತೆಗೆ ನಾನು ಡೇಟು ಹಾಕಿದ್ದೀನಿ ನೈನ್ಟೀನ್ ನೈಂಟಿ ನೈನಲ್ಲಿ. ಅದೇನು ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಬಟ್ ನೀವೇನು ನೆನ್ಪಿಟ್ಕೋಬೇಕು, ಅಲ್ಲಿ ಬರೋಂಥ ರಾಷ್ಟ್ರೀಯ ಉದ್ಯಾನವನ ಬಗ್ಗೆ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಸರ್, Kaziranga ರಾಷ್ಟ್ರೀಯ ಉದ್ಯಾನವನ ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಾಮಿನೇಷನ್ ಕೇಳಿರುವಂಥದ್ದು Kaziranga ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ನೋಡಿ, ಮಾನಸ್ ರಾಷ್ಟ್ರೀಯ ಉದ್ಯಾನವನ, ಅದ್ರ ಜೊತೆಗೆ ನಾಮೇರಿ ರಾಷ್ಟ್ರೀಯ ಉದ್ಯಾನವನ ಮತ್ತು ರಾಜೀವ್ ಗಾಂಧಿ ಓರಾಂಗ್ ರಾಷ್ಟ್ರೀಯ ಉದ್ಯಾನವನ. ಈ ಐದು ಉದ್ಯಾನವನ ಏನಿದೆ ಅಲ್ಲ, ನ್ಯಾಷನಲ್ ಪಾರ್ಕ್ಗಳು ಅಸ್ಸಾಂ ರಾಜ್ಯದಲ್ಲಿ ಬರುತ್ತೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿದ್ದಾವೆ. ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಯಾವ ರಾಜ್ಯಕ್ಕೆ ಹೋಗೋಣ ಅಂದರೆ ಅರುಣಾಚಲ್ ಪ್ರದೇಶ ರಾಜ್ಯಕ್ಕೆ ಹೋಗೋಣ. ಅರುಣಾಚಲ್ ಪ್ರದೇಶ ರಾಜ್ಯದ ಮೋಸ್ಟ್ ಇಂಪಾರ್ಟೆಂಟ್ ಯಾವಪ್ಪ National Parks ಅಂದರೆ ಒಂದು ನೋಡಿ ಮೌಲಿಂಗ್ ರಾಷ್ಟ್ರೀಯ ಉದ್ಯಾನವನ, ಅದ್ರ ಜೊತೆಗೆ ನಾಮ್ದಫಾ ರಾಷ್ಟ್ರೀಯ ಉದ್ಯಾನವನ. ನಾಮ್ದಫಾ ರಾಷ್ಟ್ರೀಯ ಉದ್ಯಾನವನ ತುಂಬ ಸರಿ ಎಕ್ಸಾಮಿನೇಷನ್ ಕೇಳಿದಾನೆ, ಎಲ್ಲಿಪ್ಪ ಅಂದರೆ ಅರುಣಾಚಲ್ ಪ್ರದೇಶ ರಾಜ್ಯದಲ್ಲಿ ಬರ್ತದೆ. ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ನೋಡಿ, ವೆಸ್ಟ್ ಬಂಗಾಲ್, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್ ಉದ್ಯಾನವನಗಳ ಬಗ್ಗೆ ಡಿಸ್ಕಷನ್ ನೋಡಿ ಸ್ಟೂಡೆಂಟ್. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಬರೋಂಥದ್ದು ಯಾವುದಂದ್ರೆ ಫಸ್ಟ್ ನೋಡಿ ಬಕ್ಸಾ ರಾಷ್ಟ್ರೀಯ ಉದ್ಯಾನವನ. ಓಕೆ, ನೆಕ್ಸ್ಟ್ ನೋಡಿ ಜಲ್ದಾಪುರ ರಾಷ್ಟ್ರೀಯ ಉದ್ಯಾನವನ, ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ. ಇವೇನಿದಾವಲ್ಲ ಮೂರು ಮೋಸ್ಟ್ ಇಂಪಾರ್ಟೆಂಟ್ ಪಶ್ಚಿಮ ಬಂಗಾಳದಲ್ಲಿ ಬರೋಂಥ ರಾಷ್ಟ್ರೀಯ ಉದ್ಯಾನಗಳು ಆಗಿದ್ದಾವೆ. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ನೋಡಿ ಒರಿಸ್ಸಾ ರಾಜ್ಯಕ್ಕೆ ಹೋಗೋಣ. ಒರಿಸ್ಸಾ ರಾಜ್ಯದಲ್ಲಿ ಇಂಪಾರ್ಟೆಂಟ್ ಬರೋಂಥದ್ದು ಯಾವುದಂದ್ರೆ ಫಸ್ಟ್ ನೋಡಿ ಭೀತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ. ತುಂಬ ಸರಿ ಪಿ ಸಿ ಸಿ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾನೆ ಒರಿಸ್ಸಾ ರಾಜ್ಯದ ಭೀತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ. ಅದರ ಜೊತೆಗೆ ನೋಡಿ ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ಕೂಡ ಒರಿಸ್ಸಾ ರಾಜ್ಯದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ಒರಿಸ್ಸಾ ರಾಜ್ಯದಲ್ಲಿ ಭೀತರ್ಕನಿಕಾ ಮತ್ತು ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ಆಗಿದ್ದಾವೆ. ನೆಕ್ಸ್ಟ್ ನೋಡಿ ಮಣಿಪುರ್ ರಾಜ್ಯದಲ್ಲಿ ನೋಡಿ ಈಶಾನ್ಯ ರಾಜ್ಯಗಳಿಗೂ ಮೋಸ್ಟ್ ಇಂಪಾರ್ಟೆಂಟ್. ನಾ ಯಾಕೆ ಫಸ್ಟ್ ಆಫ್ ಪ್ರಿಫರೆನ್ಸ್ ಕೊಟ್ಟಿದ್ದೀನಿ ಅಂದರೆ ತುಂಬ ಸಲ ಎಕ್ಸಾಮಿನೇಷನಲ್ಲಿ ಬಂದಿದೆ. ಹಾಗಾಗಿ ಮಣಿಪುರದಲ್ಲಿ ಏನಿದೆ ಸರ್? ಓಕೆ, ಮಣಿಪುರ್ ರಾಜ್ಯದಲ್ಲಿ ಬರೋಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಕೇಬುಲ್ ಲಾಮ್ಜಾವೋ ರಾಷ್ಟ್ರೀಯ ಉದ್ಯಾನವನ. ಯಾಕೆ ಸರ್ ಇಂಪಾರ್ಟೆಂಟ್ ಅಂದರೆ ಇದಕ್ಕೆ ತೇಲುವ ಫ್ಲೋಟಿಂಗ್ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ. ತೇಲುವ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂದರೆ ಕೇಬುಲ್ ಲಾಮ್ಜಾವೋ. ಯಾಕಂದರೆ ಇದ್ರ ಸುತ್ತೆಲ್ಲ ನೀರಿದೆ, ಮಧ್ಯದಲ್ಲಿ ಏನಿದೆ ಇದು ಉದ್ಯಾನವನ ಇರೋದ್ರಿಂದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಮಿಜೋರಾಂ ರಾಜ್ಯದಲ್ಲಿ ಹೋಗೋಣ. ಮಿಜೋರಾಂ ರಾಜ್ಯದ ನೋಡಿ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಮೋರ್ಲೆನ್ ರಾಷ್ಟ್ರೀಯ ಉದ್ಯಾನವನ. ಮೋರ್ಲೆನ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂತ ಕೇಳಿದ್ರೆ ಮಿಜೋರಾಂ ರಾಜ್ಯದಲ್ಲಿ ಇದೆ. ನೆಕ್ಸ್ಟ್ ನೋಡಿ ಉತ್ತರ ಪ್ರದೇಶಕ್ಕೆ ಬರೋಣ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಒಂದೇ ಒಂದು ಉದ್ಯಾನವನ ಇದೆ, ಅದು ಯಾವುದಂದರೆ ದುಧ್ವಾ ರಾಷ್ಟ್ರೀಯ ಉದ್ಯಾನವನ. ದುಧ್ವಾ ರಾಷ್ಟ್ರೀಯ ಉದ್ಯಾನವನ ಮೋಸ್ಟ್ ಇಂಪಾರ್ಟೆಂಟ್ ಉತ್ತರ ಪ್ರದೇಶ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟ್ ನೋಡಿ ಬಿಹಾರಕ್ಕೆ ಹೋಗೋಣ. ಬಿಹಾರ ರಾಜ್ಯದಲ್ಲಿ ಬರೋಂಥ ಇಲ್ಲಿ ಒಂದೇ ಇದೆ, ಅದು ಯಾವುದಂದರೆ ಮೋಸ್ಟ್ ಇಂಪಾರ್ಟೆಂಟ್ ವಾಲ್ಮೀಕಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಇದು ಎಲ್ಲಿದೆ ಅಂದರೆ ಬಿಹಾರ್ ರಾಜ್ಯದಲ್ಲಿದೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಛತ್ತೀಸ್ಗಢ ರಾಜ್ಯಕ್ಕೆ ಹೋಗೋಣ. ಛತ್ತೀಸ್ಗಢ ರಾಜ್ಯದಲ್ಲಿ ನೋಡಿ ಇಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್ ನ್ಯಾಷನಲ್ ಪಾರ್ಕ್ ಅಂದರೆ ಗುರು ಘಾಸಿದಾಸ್ ಸಂಜಯ್ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ ಇಂದ್ರಾವತಿ ರಾಷ್ಟ್ರೀಯ ಉದ್ಯಾನವನ. ಇಲ್ಲಿ ಛತ್ತೀಸ್ಗಢದಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಗುರು ಘಾಸಿದಾಸ್ ಮತ್ತು ಇಂದ್ರಾವತಿ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ನೋಡಿ ಜಮ್ಮು ಕಾಶ್ಮೀರ್, ಮೋಸ್ಟ್ ಇಂಪಾರ್ಟೆಂಟ್ ಜಮ್ಮು ಕಾಶ್ಮೀರಲ್ಲಿ ಬರೋಂಥವು ಯಾವುದಂದರೆ ನೋಡಿ ಫಸ್ಟು ಸಲೀಮ್ ಅಲಿ, ಇವಾಗ ಅದನ್ನು ನೇಮ್ ಚೇಂಜ್ ಮಾಡಿದ್ದಾರೆ ಸಿಟಿ ಫಾರೆಸ್ಟ್ ಅಂತ. ಸಲೀಮ್ ಅಲಿ ರಾಷ್ಟ್ರೀಯ ಉದ್ಯಾನವನ ಏನಾಗುತ್ತೆ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಬರುತ್ತೆ. ನಂತರ ನೋಡಿ ದಾಚಿಗಮ್ ರಾಷ್ಟ್ರೀಯ ಉದ್ಯಾನವನ, ಇದು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ದಾಚಿಗಮ್ ರಾಷ್ಟ್ರೀಯ ಉದ್ಯಾನವನ ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ ಕಿಸ್ತುವಾರ್ ರಾಷ್ಟ್ರೀಯ ಉದ್ಯಾನವನ, ಕಿಸ್ತುವಾರ್ ನ್ಯಾಷನಲ್ ಪಾರ್ಕ್ ಕೂಡ ಎಲ್ಲಿ ಬರುತ್ತಪ್ಪ ಅಂದರೆ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿ ಬರುತ್ತೆ. ಈ ಮೂರು ಇಂಪಾರ್ಟೆಂಟ್ ಯಾವ ರಾಜ್ಯದಲ್ಲಿ ಅಂದರೆ ಜಮ್ಮು ಕಾಶ್ಮೀರದಲ್ಲಿ. ನೆಕ್ಸ್ಟ್ ನೋಡಿ ಹಿಮಾಚಲ್ ಪ್ರದೇಶದಲ್ಲಿ, ಹಿಮಾಚಲ್ ಪ್ರದೇಶದಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್ನ ಡಿಸ್ಕಷನ್ ಮಾಡೋಣ. ಓಕೆ, ಹಿಮಾಚಲ್ ಪ್ರದೇಶ ರಾಜ್ಯದಲ್ಲಿ ನೋಡಿ ಸರ್, ಫಸ್ಟ್ ನೋಡಿ ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ, ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಜೊತೆಗೆ ಇಂದರ್ಕಿಲಾ ರಾಷ್ಟ್ರೀಯ ಉದ್ಯಾನವನ ಮತ್ತು ಖೀರ್ಗಂಗಾ ರಾಷ್ಟ್ರೀಯ ಉದ್ಯಾನವನ. ಖೀರ್ಗಂಗಾ ತುಂಬ ಸರಿ ಎಕ್ಸಾಮಿನೇಷನ್ ಕೇಳಿದಾನೆ, ಖೀರ್ಗಂಗಾ ರಾಷ್ಟ್ರೀಯ ಉದ್ಯಾನವನ ಮತ್ತು Pin Valley National Park most important ಕೂಡ, ಇದನ್ನು ಕೂಡ ಎಕ್ಸಾಮಿನೇಷನಲ್ಲಿ ಕೇಳಿದ್ದಾನೆ. ಹಾಗಾಗಿ ಹಿಮಾಚಲ್ ಪ್ರದೇಶದಲ್ಲಿ ಬರುತ್ತವು ಗ್ರೇಟ್ ಹಿಮಾಲಯನ್, ಇಂದರ್ಕಿಲಾ, ಖೀರ್ಗಂಗಾ ಮತ್ತು ಪಿನ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಎಲ್ಲಿ ಬರುತ್ತಂದರೆ ಹಿಮಾಚಲ ಪ್ರದೇಶ. ನೆಕ್ಸ್ಟ್ ನೋಡಿ ಜಾರ್ಖಂಡಲ್ಲಿ ಹೋಗೋಣ. ಜಾರ್ಖಂಡ್ ರಾಜ್ಯದಲ್ಲಿ ಬರೋಂಥದ್ದು ಒಂದೇ ಒಂದು ಅಂದರೆ ಬೇತ್ಲಾ ರಾಷ್ಟ್ರೀಯ ಉದ್ಯಾನವನ, ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಾಮಿನೇಷನಲ್ಲಿ ಕೇಳಿದ್ದಾನೆ. ಜಾರ್ಖಂಡ್ ರಾಜ್ಯದಲ್ಲಿ ಬರುವಂಥದ್ದು ಯಾವುದಂದರೆ ಬೇತ್ಲಾ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ನೋಡಿ ಹರಿಯಾಣ ರಾಜ್ಯದಲ್ಲಿ ಎರಡು ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಯಾವುದಪ್ಪ ಅಂದರೆ ಫಸ್ಟು ಕಲ್ಸರ್ ರಾಷ್ಟ್ರೀಯ ಉದ್ಯಾನವನ, ರೀಸೆಂಟಾಗಿ ಎರಡು ಸಾವಿರದ ಮೂರರಲ್ಲಿ ಆಗಿರೋದು, ಮತ್ತು ಸುಲ್ತಾನ್ಪುರ ರಾಷ್ಟ್ರೀಯ ಉದ್ಯಾನವನ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಹರಿಯಾಣದ ಯಾವುದಂದರೆ ಸುಲ್ತಾನ್ಪುರ ರಾಷ್ಟ್ರೀಯ ಉದ್ಯಾನವನ.
ನೆಕ್ಸ್ಟ್ ನೋಡಿ ಮಧ್ಯಪ್ರದೇಶ. ನೋಡಿ ಸ್ಟೂಡೆಂಟ್ಸ್, ಇಡೀ ಭಾರತದಲ್ಲಿ ರಾಷ್ಟ್ರೀಯ ಉದ್ಯಾನಗಳು ಜಾಸ್ತಿ ಇರೋದಪ್ಪ ಎಲ್ಲಿ ಅಂದರೆ ಮಧ್ಯಪ್ರದೇಶ. ಯಾಕಂದರೆ ಅತಿ ಕಾಡನ್ನು ಹೊಂದಿರುವಂಥ ರಾಜ್ಯ ಯಾವುದಂದ್ರೆ ಮಧ್ಯಪ್ರದೇಶ ಪ್ರದೇಶ. ಹಾಗಾಗಿ ಮಧ್ಯಪ್ರದೇಶದಲ್ಲಿ ಬರುವಂಥ ಮೋಸ್ಟ್ ಇಂಪಾರ್ಟೆಂಟನ್ನು ನೋಟ್ ಮಾಡ್ಕೊಳ್ಳಿ. ಓಕೆ, ಮಧ್ಯಪ್ರದೇಶ ನೋಡಿ, ಫಸ್ಟು ಬಾಂಧವ್ಗಢ ರಾಷ್ಟ್ರೀಯ ಉದ್ಯಾನವನ. ಇಲ್ಲಿ ಹುಲಿಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ. ಹುಲಿಗಳಂತ ರಾಜ್ಯ ಅಂತ ಕರೀತಾರೆ ಯಾವುದಂದ್ರೆ ಮಧ್ಯಪ್ರದೇಶ. ಹಾಗಾಗಿ ಬಾಂಧವ್ಗಢ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹುಲಿಗಳು ಜಾಸ್ತಿ ಇದೆ. ಅದನ್ನು ಬಿಟ್ಟು ನೆಕ್ಸ್ಟ್ ಬರೋದು ಕರ್ನಾಟಕ ರಾಜ್ಯ. ನೆಕ್ಸ್ಟ್ ನೋಡಿ, ಪೆಂಚ್ ರಾಷ್ಟ್ರೀಯ ಉದ್ಯಾನವನ, ಕನ್ನಾ ರಾಷ್ಟ್ರೀಯ ಉದ್ಯಾನವನ, ಮಾಧವ್ ರಾಷ್ಟ್ರೀಯ ಉದ್ಯಾನವನ, ಪನ್ನಾ ರಾಷ್ಟ್ರೀಯ ಉದ್ಯಾನವನ ಮತ್ತು ಸಂಜಯ್ ರಾಷ್ಟ್ರೀಯ ಉದ್ಯಾನವನ ಮತ್ತು ಸತ್ಪುರ, ಮೋಸ್ಟ್ ಇಂಪಾರ್ಟೆಂಟ್ ಸತ್ಪುರ ರಾಷ್ಟ್ರೀಯ ಉದ್ಯಾನವನ. ಸೊ ಸ್ಟೂಡೆಂಟ್ಸ್, ಇಷ್ಟು ಏನಿದಾವಲ್ಲಿ ಏಳು ಇಂಪಾರ್ಟೆಂಟ್. ಯಾಕಂದರೆ ಮಧ್ಯಪ್ರದೇಶದಲ್ಲಿ ಜಾಸ್ತಿ National Parks ಇರೋದ್ರಿಂದ ನೀವು ಕೂಡ ಗಮನದಲ್ಲಿ ಇಟ್ಕೋಬೇಕು. ನೆಕ್ಸ್ಟ್ ನೋಡಿ, ಮಹಾರಾಷ್ಟ್ರ ರಾಜ್ಯದಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್. ಮಹಾರಾಷ್ಟ್ರ ರಾಜ್ಯದಲ್ಲಿ ನೋಡಿ, ಫಸ್ಟ್ ಬರೋದು ಚಂಡೋಲಿ ರಾಷ್ಟ್ರೀಯ ಉದ್ಯಾನವನ, ಸಂಜಯ್ ಗಾಂಧಿ ಬೋರಿವಲಿ ರಾಷ್ಟ್ರೀಯ ಉದ್ಯಾನವನ, ತಡೋಬಾ ರಾಷ್ಟ್ರೀಯ ಉದ್ಯಾನವನ. ಸೊ ಈ ಮೂರು ಇಂಪಾರ್ಟೆಂಟ್ ಏನಾಗುತ್ತೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಬರುವಂಥ ಉದ್ಯಾನವನಗಳಾಗಿದ್ದಾವೆ. ನೆಕ್ಸ್ಟ್ ನೋಡಿ, ರಾಜಸ್ಥಾನ ರಾಜ್ಯದ್ದು. ರಾಜಸ್ಥಾನದಲ್ಲಿ ಕೂಡ ತುಂಬ ಒಳ್ಳೆಯ ಮರಳು ಇರುವಂಥ ಪ್ರದೇಶ. ಇಲ್ಲಿ ಕೂಡ ಕೆಲವು ಇಂಪಾರ್ಟೆಂಟು ಉದ್ಯಾನವನಗಳು ಇದ್ದಾವೆ. ಏನು ಸರ್ ಇದರಲ್ಲಿ ರಾಜಸ್ಥಾನ ರಾಜ್ಯದಲ್ಲಿ ಅಂದರೆ ಫಸ್ಟ್ ಮುಕುಂದ್ರ ಹಿಲ್ಸ್ ರಾಷ್ಟ್ರೀಯ ಉದ್ಯಾನವನ, ಅದರ ಜೊತೆಗೆ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ. ಯಾಕಂದರೆ ರಾಜಸ್ಥಾನ ಇರೋದು ಮರುಭೂಮಿ, ಅಲ್ಲಿ ಕೂಡ ಏನಿದೆ ರಾಷ್ಟ್ರೀಯ ಉದ್ಯಾನವನ ಇದೆ. ತದನಂತರ ಬರೋದು ಕ್ಯೂಲಾಡೋ ಗಾನಾ ರಾಷ್ಟ್ರೀಯ ಉದ್ಯಾನವನ ಕೂಡ ಅಲ್ಲಿ ಇದೆ. ನಂತರ ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನ ಕೂಡ ರಾಜಸ್ಥಾನ ರಾಜ್ಯದಲ್ಲಿ ಇದೆ. ನಂತರ ಸರಿಸ್ಕಾ, ತುಂಬ ಸರಿ ಎಕ್ಸಾಮಿನೇಷನ್ ಕೇಳಿದ್ದಾನೆ, ಸರಿಸ್ಕಾ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ರಾಜಸ್ಥಾನ್ ರಾಜ್ಯದಲ್ಲಿದೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಆಂಧ್ರ ಪ್ರದೇಶದ ಬಗ್ಗೆ ನೋಡೋಣ. ಆಂಧ್ರ ಪ್ರದೇಶದಲ್ಲಿ ಬರುವಂಥ ಇಂಪಾರ್ಟೆಂಟ್ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಯಾವುದಪ್ಪ ಅಂದರೆ ಫಸ್ಟು ಪಾಪಿಕೊಂಡ ರಾಷ್ಟ್ರೀಯ ಉದ್ಯಾನವನ ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆಗೊಂಡಿದ್ದು. ತದನಂತರ ರಾಜೀವ್ ಗಾಂಧಿ ರಾಮೇಶ್ವರಂ ರಾಷ್ಟ್ರೀಯ ಉದ್ಯಾನವನ, ಆಮೇಲೆ ಶ್ರೀ ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ. ಈ ಮೂರು ಏನಿದಾವಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಬರುವಂಥ ರಾಷ್ಟ್ರೀಯ ಉದ್ಯಾನವನಗಳು. ನೆಕ್ಸ್ಟ್ ನೋಡ್ರಿ, ನಮ್ಮ ಹೆಮ್ಮೆ ಕರ್ನಾಟಕದಲ್ಲಿ ಬರುವಂಥ, ನಮ್ಮ ಕರ್ನಾಟಕದಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಬರೋಂಥದ್ದು ಫಸ್ಟ್ ನೋಡಿ ಹಂಸಿ ರಾಷ್ಟ್ರೀಯ ಉದ್ಯಾನವನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. ಬಂಡೀಪುರದಲ್ಲಿ ತುಂಬ ಹುಲಿಗಳಿದ್ದಾವೆ, ಹುಲಿಗಳ ಸಂಖ್ಯೆ ಮಧ್ಯಪ್ರದೇಶ ಬಿಟ್ಟು ನಮ್ಮದು ಕರ್ನಾಟಕ ಸೆಕೆಂಡ್ ಇರೋದು. ನೆಕ್ಸ್ಟ್ ನೋಡಿ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ. ಇವು ನೋಡಿ ಐದು ಪ್ರಮುಖ ಕರ್ನಾಟಕ ರಾಜ್ಯದಲ್ಲಿ ಬರೋಂಥವು ಯಾವಂದರೆ ಹಂಸಿ, ಬಂಡೀಪುರ, ಬನ್ನೇರುಘಟ್ಟ, ಕುದುರೆಮುಖ ಮತ್ತು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನಗಳು ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ನೆಕ್ಸ್ಟ್ ನೋಡಿ ಸ್ಟೂಡೆಂಟ್ಸ್, ಕೇರಳ ರಾಜ್ಯಕ್ಕೆ ಹೋಗೋಣ.
ನೆಕ್ಸ್ಟು ಕೇರಳ ರಾಜ್ಯದಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್ National Parks ಅಂದರೆ ಅನ್ನಮುಡಿ ರಾಷ್ಟ್ರೀಯ ಉದ್ಯಾನವನ, ಅದ್ರ ಜೊತೆಗೆ ಎರವಿಕುಲಂ ರಾಷ್ಟ್ರೀಯ ಉದ್ಯಾನವನ, ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಮತ್ತು ಸೈಲೆಂಟ್ ವ್ಯಾಲಿ ನ್ಯಾಷನಲ್ ಪಾರ್ಕ್. ಅದ್ರ ಜೊತೆಗೆ ನೋಡಿ ಇವು ನಾಲ್ಕು ಮೋಸ್ಟ್ ಇಂಪಾರ್ಟೆಂಟ್ ಏನಾಗುತ್ತೆ ಕೇರಳ ರಾಜ್ಯದಲ್ಲಿ ಬರೋಂಥವು. ಕೇರಳದ ತುಂಬ ಸರಿ ಎಕ್ಸಾಮಿನೇಷನಲ್ಲಿ ಕೇಳ್ತಾ ಇದ್ದಾನೆ. ಅನ್ನಮುಡಿ, ಎರವಿಕುಲಂ, ಪೆರಿಯಾರ್, ಸೈಲೆಂಟ್ ವ್ಯಾಲಿ ಇವೆಲ್ಲ ಏನಾಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಡಿ ತಮಿಳುನಾಡು ರಾಜ್ಯಕ್ಕೆ ಬರೋಣ. ತಮಿಳುನಾಡಲ್ಲಿ ಕೂಡ ಇಂಪಾರ್ಟೆಂಟ್ ಎಕ್ಸಾ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಗೆ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಡಿ ಭಾರತೀಯ ತಮಿಳುನಾಡು ರಾಜ್ಯದಲ್ಲಿ ಬರೋಂಥ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಗಲ್ಫ್ ಆಫ್ ಮನ್ನಾರ್ ಅಥವಾ ಮರೈನ್ ನ್ಯಾಷನಲ್ ಪಾರ್ಕ್ ಅಂತ ಕರೀತಾರೆ. ತದನಂತರ ಇಂದಿರಾ ಗಾಂಧಿ ಅಣ್ಣಮಲೈ ರಾಷ್ಟ್ರೀಯ ಉದ್ಯಾನವನ ಕೂಡ ತಮಿಳುನಾಡಿನಲ್ಲಿದೆ. ನಂತರ ಮಧುಮಲೈ ರಾಷ್ಟ್ರೀಯ ಉದ್ಯಾನವನ ಮತ್ತು ಮುಕುರ್ತಿ ರಾಷ್ಟ್ರೀಯ ಉದ್ಯಾನವನ ಕೂಡ ಎಲ್ಲಿದೆ ಅಂದರೆ ತಮಿಳುನಾಡು ರಾಜ್ಯದಲ್ಲಿ ಇದ್ದಾವೆ. ಸೊ ಈ ನಾಲ್ಕು ಏನಾಗುತ್ತಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಡಿ ಗುಜರಾತ್ ರಾಜ್ಯ. ಸೊ ಗುಜರಾತ್ ರಾಜ್ಯದಲ್ಲಿ ನೋಡಿ ಇಂಪಾರ್ಟೆಂಟ್ ಬರುತ್ತೆ. ಗುಜರಾತ್ ರಾಜ್ಯದಲ್ಲಿ ಇರೋಂಥವು ನೋಡಿ ಬ್ಲ್ಯಾಕ್ ಬಕ್ ರಾಷ್ಟ್ರೀಯ ಉದ್ಯಾನವನ, ಗಿರ್ ರಾಷ್ಟ್ರೀಯ ಉದ್ಯಾನವನ, ಜೊತೆಗೆ ಸಾಗರ್ ಗಲ್ಫ್ ಆಫ್ ಕಚ್ ಅಂತ ಕರೀತಾರೆ ಇದನ್ನು ರಾಷ್ಟ್ರೀಯ ಉದ್ಯಾನವನ. ಇವು ನೋಡಿ ಮೂರು ಮೋಸ್ಟ್ ಇಂಪಾರ್ಟೆಂಟ್ ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಸೊ I hope friends ಇವೆಲ್ಲ ನಾನು ಆಲ್ಮೋಸ್ಟ್ ಇಂಪಾರ್ಟೆಂಟ್ ರಾಜ್ಯದಲ್ಲಿ ಲಾಸ್ಟ್ ಟೈಮ್ ಎಕ್ಸಾಮಿನೇಷನ್ ಕೇಳಿರುವಂಥವೆಲ್ಲ ಕವರ್ ಮಾಡಿದ್ದೀನಿ. I hope ನಿಮಗೆ ಆ್ಯನಿಮೇಷನ್ ಜೊತೆಗೆ ಮ್ಯಾಪಲ್ಲಿ ಹೇಳಿರುವಂಥ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ನಿಮ್ಗೆ ಲಾಸ್ಟ್ ಎಕ್ಸಾಮಿನೇಷನ್ಗೆ ಒನ್ ಟೈಮ್ ಒನ್ ಟೈಮ್ ನೋಡ್ಕೊಂಡು ಹೋಗಿಬಿಡಿ, ನಿಮಗೆ ಎಕ್ಸಾಮಿನೇಷನ್ ಭೀ ಹೆಲ್ಪ್ ಆಗುತ್ತೆ, especially S S G D ಅವರಿಗೆ ಕೂಡ. ಸೊ ಆ ಥರ ಅಗ್ನಿವೀರಕ್ಕೂ ಬರುತ್ತೆ, ಎಲ್ಲ ಥರಲ್ಲೇ ಇಂಪಾರ್ಟೆಂಟ್ ಇರುತ್ತೆ. ಸೊ I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತು ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ನೀವು ಎಕ್ಸಾಮಿನೇಷನ್ಗೆ ಆಲ್ the best ಹೇಳ್ತಾ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ friends. Thank you so much.